ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಿಂಪಲ್ ಆಗಿ ತೆಂಗಿನಕಾಯಿ ಕಳಸಕ್ಕೆ ಬ್ಲೌಸ್ ಪೀಸನ್ನು ಉಡಿಸಿ ಯಾವ ರೀತಿ ಅಲಂಕಾರ ಮಾಡಬೇಕು ಮತ್ತೆ ಕಳಸ ಸ್ಥಾಪನೆಯಿಂದ ವಿಸರ್ಜನೆವರೆಗೂ ಸಂಪೂರ್ಣ ಮಾಹಿತಿ ಜೊತೆಗೆ ತಟ್ಟೆಗಳನ್ನೆಲ್ಲ ಯಾವ ರೀತಿ ಜೋಡಿಸ್ಬೇಕು, ಮಡ್ಲಕ್ಕಿ ಯಾವ ರೀತಿ ಕಟ್ಟಬೇಕು, ಮತ್ತೆ ನಾವೀಗ ದೇವರ ಮುಂದೆ ದುಡ್ಡನ್ನ ಇಡೋದಾದ್ರೆ ಯಾವ ರೀತಿ ಇಡಬೇಕು, ಯಾವ ಜಾಗದಲ್ಲಿ ಇಡಬೇಕು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ತುಂಬಾ ದಿನದಿಂದ ಕೇಳ್ತಾನೆ ಇದ್ರಿ, ಹಾಗಾಗಿ ಇವತ್ತು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿ ಅಲಂಕಾರ ಮಾಡಿ ತೋರಿಸ್ತಾ ಇದ್ದೀನಿ. ಕೆಲವ್ರಿಗೆ ಇದು ಕೂಡ ಕನ್ಫ್ಯೂಷನ್ ಇದೆ, ಯಾಕಂದ್ರೆ ದೇವ್ರ ಗುಡಿಸೋ ಸೀರೆನಲ್ಲಿ ಬ್ಲೌಸ್ ಅನ್ನ ಕಟ್ ಮಾಡಬಹುದಾ ಮಾಡಬಾರ್ದಾ ಅಂತ. ಕಟ್ ಮಾಡಿ ನೀವು ಅದೇ ಬ್ಲೌಸ್ ಪೀಸ್ ಅನ್ನ ದೇವಿಗೆ ಉಡಿಸಬಹುದು. ಯಾಕೆ ಅಂದ್ರೆ ದೇವ್ರಿಗೆ ಉಡಿಸೋದಕ್ಕೆ ಅಂತ ನಾವು ಸೀರೆ ತಗೊಂಡ್ಮೇಲೆ ಅದನ್ನ ಕಳಸಕ್ಕೆ ಉಡಿಸ್ಲೇಬೇಕು. ಹಾಗಾಗಿ ನೀವು ಸೀರೆನ ತಟ್ಟೆನಲ್ಲಿ ಇಡೋದಾದ್ರೆ ಬೇರೆ ಒಂದು ಬ್ಲೌಸ್ ಪೀಸಿನ ಜೊತೆಗೆ ಸೀರೆನ ಇಡಬಹುದು. ಮೊದಲು ಹಿಂದಿನ ದಿನಾನೇ ಬ್ಲೌಸ್ ಪೀಸನ್ನ ನೀಟಾಗಿ ನರಿಗೆ ಮಾಡಿ ಪಿನ್ಗಳು ಅಥವಾ ಕ್ಲಿಪ್ಗಳನ್ನ ಹಾಕಿ ಎತ್ತಿಟ್ಬಿಡಿ. ಅದನ್ನ ನೀಟಾಗಿ ಐರನ್ ಮಾಡಿರೋ ತರ ಇರಬೇಕು. ಐರನ್ ಏನ್ ಮಾಡಕ್ ಹೋಗ್ಬೇಡಿ, ನೀಟಾಗಿ ಫೋಲ್ಡ್ ಮಾಡಿ ಮಡಚಿ ಇಟ್ಬಿಟ್ರೆ ಸಾಕು, ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಈ ರೀತಿ ಒಂದು ದಿನ ಮೊದಲೇ ಬ್ಲೌಸ್ ಪೀಸನ್ನ ನರಿಗೆ ತೆಗೆದು ಅದಕ್ಕೆ ಪಿನ್ನು ಅಥವಾ ಕ್ಲಿಪ್ಗಳನ್ನ ಹಾಕಿ ಇಟ್ಬಿಡಿ. ಕಳಸಕ್ಕಿಡುವಂತ ತೆಂಗಿನಕಾಯಿಯು ಅಷ್ಟೇನೆ, ನಿಮ್ಮ ಕಳಸದ ಚೆಂಬು ಯಾವ ರೀತಿ ಇದೆಯೋ ಅದಕ್ಕೆ ಸರಿ ಹೊಂದೋ ಅಂತ ತೆಂಗಿನಕಾಯಿಯನ್ನೇ ತಗೊಳ್ಳಿ. ಕೆಲವು ಸಲ ಕಳಸದ ಚೆಂಬು ಚಿಕ್ಕದಾಗಿರುತ್ತೆ, ತೆಂಗಿನಕಾಯಿ ತುಂಬಾ ದಪ್ಪ ತಗೊಂಡ್ಬಿಟ್ಟಿರ್ತೀರ, ಅಥವಾ ಕಳಸದ ಚೆಂಬೆ ದೊಡ್ಡದಿರುತ್ತೆ, ತೆಂಗಿನಕಾಯಿ ಸಣ್ಣ ತಗೊಂಡಿರ್ತೀರ. ಈ ರೀತಿ ಮಾಡಿದ್ರೆ ಅದು ಅಲಂಕಾರಕ್ಕೆ ಸರಿ ಹೋಗೋದಿಲ್ಲ. ಹಾಗಾಗಿ ನಿಮ್ಮ ಕಳಸದ ಚೆಂಬು ಅಥವಾ ಬಿಂದಿಗೆಗೆ ಸರಿ ಹೊಂದೋ ಅಂತ ತೆಂಗಿನಕಾಯಿಯನ್ನ ತಗೋಬೇಕು. ಅದಕ್ಕೂ ಕೂಡ ಅಷ್ಟೇ, ಆದಷ್ಟು ಹಿಂದಿನ ದಿನಾನೇ ನೀವು ಅರಿಶಿನ ಎಲ್ಲ ಹಚ್ಚಿ ಅದಕ್ಕೆ ತಿಲಕವನ್ನು ಕೂಡ ಇಟ್ಟು, ಅಂದ್ರೆ ಬೊಟ್ಟನ್ನು ಕೂಡ ಇಟ್ಟು ರೆಡಿ ಮಾಡಿ ಇಟ್ಬಿಡಿ. ಈ ರೀತಿ ಮೊದಲು ತೆಂಗಿನಕಾಯಿನ ಚೆನ್ನಾಗಿ ತೊಳೆದು ಅದ್ರ ಮೇಲೆ ಅರಿಶಿಣದ ಪುಡಿಯನ್ನ ಉದುರಿಸಿದ್ರೆ ಸಾಕು. ನಾವ್ ಅದನ್ನ ಕಲಸ್ಕೊಂಡು ಹಚ್ಬೇಕು ಅಂತ ಏನಿಲ್ಲ, ತೆಂಗಿನಕಾಯಿ ಒದ್ದೇ ಇರುತ್ತೆ, ನಾವ್ ಅದ್ರ ಮೇಲೆ ಅರಿಶಿಣ ಪುಡಿಯನ್ನ ಉದುರಿಸಿದ್ರು ಕೂಡ ಅದು ಅಂಟ್ಕೊಳ್ಳುತ್ತೆ. ಈಗ ಅದಕ್ಕೆ ನಾವು ಬೊಟ್ಟಿಡ್ಬೇಕಲ್ವಾ, ಹಾಗಾಗಿ ಒಂದು ಪೇಪರ್ನಲ್ಲಿ ಆ ಬೊಟ್ಟಿನ ಶೇಪನ್ನ ಬರ್ಕೊಂಡು ಕಟ್ ಮಾಡಿ ಈ ರೀತಿ ತೆಂಗಿನಕಾಯಿ ಮೇಲೆ ಇಟ್ಟು ಕುಂಕುಮವನ್ನ ನಾವು ಅಂಟಿಸೋದ್ರಿಂದ ಚೆನ್ನಾಗಿ ಅದು ಇಟ್ಕೊಳ್ಳುತ್ತೆ. ನಾವು ಯಾವ ಶೇಪಲ್ಲಿ ನಾವು ಕಟ್ ಮಾಡಿರ್ತೀವೋ ಅದೇ ಶೇಪಲ್ಲಿ ತುಂಬಾ ನೀಟಾಗಿ ಬರುತ್ತೆ. ನೀವು ದೇವ್ರ ಮನೆಯಲ್ಲೇ ಕೂರಿಸ್ತೀರಾ ಅಥವಾ ಹೊರಗಡೆ ನೀವು ಲಕ್ಷ್ಮಿಯನ್ನ ಕೂರಿಸ್ತೀರಾ ಅಂದ್ರೆ ಮೊದಲು ಆ ಜಾಗವನ್ನ ಚೆನ್ನಾಗಿ ಒರೆಸಿ ಅಲ್ಲಿ ಒಂದು ಮಡಿ ವಸ್ತ್ರವನ್ನ ಹಾಸ್ಕೋಬೇಕು. ಅದ್ರ ಮೇಲೆ ಪೀಠನ ಇಟ್ಟು ಒಂದು ರಂಗೋಲಿನ ಹಾಕೋಬೇಕು. ಅಷ್ಟದಳ ಪದ್ಮವನ್ನ ಹಾಕೊಂಡು ಅದ್ರ ಮೇಲೆ ಕಳಸನ ಸ್ಥಾಪನೆ ಮಾಡ್ಕೋಬೇಕು. ಕೆಲವರು ಬಾಳೆ ಎಲೆನ ಇಟ್ಟು ಅದ್ರ ಮೇಲೆ ಅಕ್ಕಿ ಹಾಕಿ ಕಳಸ ಪ್ರತಿಷ್ಠಾಪನೆ ಮಾಡ್ತಾರೆ. ಅದು ಅವ್ರವ್ರ ಮನೆ ಪದ್ಧತಿ ಯಾವ ರೀತಿ ಇರುತ್ತೆ ಆ ರೀತಿ. ಆದ್ರೆ ಬಾಳೆ ಎಲೆ ಇಡ್ಲೇಬೇಕು ಅಂತ ಏನಿಲ್ಲ, ನಾವು ಮಾಮೂಲಿ ಪ್ಲೇಟ್ ಮೇಲೇನೂ ಕೂಡ ಅಕ್ಕಿನ ಹಾಕಿ ಅದ್ರ ಮೇಲೆ ಕಳಸನ ಪ್ರತಿಷ್ಠಾಪನೆ ಮಾಡಬಹುದು. ರಂಗೋಲಿ ಹಾಕಿ ಆದ ನಂತರ ಅದ್ರ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆನ ಹಾಕ್ಬೇಕು.
ಪ್ಲೇಟ್ನಲ್ಲಿ ಅಕ್ಕಿ ಇಟ್ಮೇಲೆ ಅದ್ರ ಮೇಲೆ ಶ್ರೀಮ್ ಅನ್ನೋ ಬೀಜಾಕ್ಷರಿ ಮಂತ್ರವನ್ನ ಬರಿಬೇಕು. ಆ ಒಂದು ಅಕ್ಕಿ ಮೇಲೂ ಕೂಡ ಅಷ್ಟೇನೆ ಅರಿಶಿನ, ಕುಂಕುಮ, ಅಕ್ಷತೆ, ಕೆಂಪು ಹೂಗಳನ್ನ ಹಾಕ್ಬೇಕು. ಯಾಕಂದ್ರೆ ನಾವು ದೇವಿಗೆ ಆಸನವನ್ನ ಸಿದ್ಧಪಡಿಸ್ತಾ ಇರ್ತೀವಲ್ವಾ, ಹಾಗಾಗಿ ಆ ಆಸನದ ಮೇಲೆ ಹೂಗಳನ್ನು ಕೂಡ ಹಾಕ್ಬೇಕು. ಆ ನಂತರ ಅದ್ರ ಮೇಲೆ ನೀರು ತುಂಬಿರುವಂತ ಕಳಸನ ಪ್ರತಿಷ್ಠಾಪನೆ ಮಾಡ್ಬೇಕು. ಇದು ಕೂಡ ತುಂಬಾನೇ ವಿಶೇಷ. ಯಾವಾಗ್ಲೂ ಗಂಗೆ ಪೂಜೆ ಮಾಡಿ ನೀರನ್ನ ತುಂಬಿಸಿ ಇಟ್ಕೋಬೇಕು. ಮನೆ ಒಳಗಡೆ ಆಗ್ಲಿ ಹೊರಗಡೆ ಆಗ್ಲಿ ಏನು ನೀವು ನಲ್ಲಿ ಹಾಕಿರ್ತೀರಾ, ಕೊಳಾಯಿ ಹಾಕಿರ್ತೀರಾ, ಅದಕ್ಕೆ ಪೂಜೆ ಮಾಡಿ ಆನಂತರ ನೀರನ್ನ ತುಂಬಿಸಿ ಇಟ್ಕೊಂಡ್ರೆ ತುಂಬಾ ಒಳ್ಳೇದು. ಕೆಲವರೆಲ್ಲ ವಾಟರ್ ಪ್ಯೂರಿಫೈನ ಹಾಕಿಸ್ಕೊಂಡಿರ್ತೀರಲ್ವಾ, ಅದಕ್ಕೂ ಕೂಡ ನೀವು ಪೂಜೆ ಮಾಡಿ ನೀರನ್ನ ತುಂಬಿಸಿ ಇಟ್ಕೋಬಹುದು. ಈ ರೀತಿ ತಾಮ್ರ ಅಥವಾ ಬೆಳ್ಳಿಯ ಒಂದು ಚೆಂಬಾಗಿರ್ಲಿ, ಬಿಂದಿಗೆ ಆಗಿರ್ಲಿ, ನೀವು ಯಾವ್ದ್ರಲ್ಲಿ ಲಕ್ಷ್ಮಿ ಕೂರಿಸ್ಬೇಕು ಅನ್ಕೊಂಡಿದ್ದೀರಾ ಅದ್ರಲ್ಲಿ ಈ ರೀತಿ ನೀರನ್ನ ತುಂಬಿಸಿ ಕಳಸ ಪ್ರತಿಷ್ಠಾಪನೆ ಮಾಡ್ಬೇಕು. ಅದ್ರ ಒಳಗಡೆ ಅರಿಶಿಣ, ಕುಂಕುಮ, ಒಂದು ಗುಂಡಡಿಕೆ, ಬಿಲ್ವಪತ್ರೆ ಮತ್ತೆ ಒಂದು ಕಾಯಿನು, ಬೆಳ್ಳಿ ಅಥವಾ 5 ರೂಪಾಯಿನ ಹಿತ್ತಾಳೆ ಕಾಯಿನನ್ನ ಹಾಕ್ಬೋದು. ನೀವು 10 ರೂಪಾಯಿದು 20 ರೂಪಾಯಿದು ಕೂಡ ಇವಾಗೆಲ್ಲ ಕಾಯಿನ್ಗಳೆಲ್ಲ ಹಾಗೆ ಇಟ್ಕೊಂಡಿರ್ತಾರೆ, ಆ ಥರದ್ದೇನಾದ್ರೂ ಇದ್ರೂ ಕೂಡ ಹಾಕ್ಬೋದು. ಅದ್ರ ಜೊತೆಗೆ ಯಾವ್ದಾದ್ರು ಒಂದು ಸಣ್ಣದ ಚಿನ್ನದ ಒಡವೆ ಕೂಡ ನೀವು ಹಾಕ್ಬೋದು. ಇದ್ರೆ ಹಾಕಿ, ಇಲ್ಲ ಅಂದ್ರೆ ಬೆಳ್ಳಿ ಕಾಯಿನು ಅಥವಾ 5 ರೂಪಾಯಿನ ಹಿತ್ತಾಳೆ ಕಾಯಿನ್ ಕೂಡ ಹಾಕ್ಬೋದು. ಅಥವಾ ನೀವು 2 ರೂಪಾಯಿದು 1 ರೂಪಾಯಿದು ಹಳೆ ಕಾಯಿನ್ಗಳನ್ನೇನಾದ್ರೂ ಇಟ್ಕೊಂಡಿದ್ದೀರಾ ಅಂದ್ರೆ ಅದನ್ನು ಕೂಡ ಹಾಕ್ಬೋದು. ಅದ್ರ ಜೊತೆಗೆ ಬಿಲ್ವಪತ್ರೆ ಎಲೆಗಳನ್ನು ಕೂಡ ಹಾಕಿ ನೀವು ಗಂಗೆಯನ್ನ ಸ್ಮರಣೆ ಮಾಡ್ಬೇಕು. ಗಂಗಾ ಮಂತ್ರವನ್ನ ಹೇಳ್ಕೊಂಡು ಆ ನಂತರ ಅದ್ರೊಳಗಡೆ ಮಾವಿನ ಎಲೆ ಅಥವಾ ವೀಳ್ಯದೆಲೆ. ಮಾವಿನ ಎಲೆ ಇಡೋದಾದ್ರೆ 9 ಎಲೆ ಇಡ್ಬೇಕು, ವೀಳ್ಯದೆಲೆ ಇಡೋದಾದ್ರೆ 5 ಎಲೆನ ಇಟ್ಟು ತೆಂಗಿನಕಾಯನ್ನ ಇಡ್ಬೇಕು. ನೀವು ಇದೇ ಮೊದಲು ಕಳಸದ ಅಲಂಕಾರ ಮಾಡ್ತಾ ಇದ್ರೆ ಬ್ಲೌಸ್ ಪೀಸ್ ಆಗ್ಲಿ ಅಥವಾ ಸೀರೆ ಆಗ್ಲಿ ಕಳಸಕ್ಕೆ ಉಡಿಸಿ ಆದ ನಂತರ ಮಾವಿನ ಎಲೆ ಅಥವಾ ವೀಳ್ಯದೆಲೆನ ಇಟ್ಟು ಆ ನಂತರ ನೀವು ತೆಂಗಿನಕಾಯನ್ನ ಇಟ್ಕೋಬಹುದು. ಅಭ್ಯಾಸ ಇರೋರಾದ್ರೆ ಕಳಸ ಅಲುಗಾಡದೆ ಇರೋ ರೀತಿನಲ್ಲಿ ಸೀರೆ ಉಡ್ಸೋದಾಗ್ಲಿ ಬ್ಲೌಸ್ ಪೀಸ್ ಅನ್ನ ಉಡ್ಸೋದಾಗ್ಲಿ ಮಾಡ್ಕೊಳ್ತಾರೆ. ಆದ್ರೆ ಅಭ್ಯಾಸ ಇಲ್ದಿರೋರು ಇದೇ ಮೊದಲನೇ ಸಲ ನೀವು ಕಳಸಕ್ಕೆ ಸೀರೆಯನ್ನ ಉಡ್ಸಿ ಅಲಂಕಾರ ಮಾಡ್ತಿದ್ದೀರಾ ಅಂದ್ರೆ ಮೊದಲು ನೀವು ಸೀರೆ ಉಡಿಸಿ ಅಲಂಕಾರ ಮಾಡ್ಕೊಂಡು ಆ ನಂತರ ಎಲೆ ಮತ್ತು ತೆಂಗಿನಕಾಯನ್ನ ಇಟ್ಕೋಬಹುದು. ಎರಡೇ ಎರಡು ಸೇಫ್ಟಿ ಪಿನ್ ಇದ್ರೆ ಸಾಕು, ನೀಟಾಗಿ ಬ್ಲೌಸ್ ಪೀಸ್ ಇಂದ ಕಳಸಕ್ಕೆ ಅಲಂಕಾರನ ಮಾಡ್ಕೋಬಹುದು. ನೋಡಿ, ಮುಂದೆಗಡೆ ನಾವ್ ಏನ್ ಪೀಠ ಇಟ್ಟಿರ್ತೀವಲ್ಲ ಅದಕ್ಕೆ ಸರಿ ಹೊಂದೋ ಹಾಗೆ ನರಿಗೆ ನಮ್ಗೆ ಎಷ್ಟುದ್ದ ಬೇಕು ಆ ರೀತಿ ನೋಡ್ಕೊಂಡು ಮುಂದೆಗಡೆ ಒಂದ್ ಪಿನ್ ಹಾಕೋಬೇಕು. ಹಿಂದೆಗಡೆನೂ ಅಷ್ಟೇನೆ ಅದನ್ನ ಟೈಟ್ ಆಗಿ ಎಳೆದು ನಮ್ಮ ಕಳಸದ ಬಿಂದಿಗೆ ಆಗ್ಲಿ ಚೆಂಬಾಗ್ಲಿ ಅದಕ್ಕೆ ಟೈಟ್ ಆಗಿ ಕೂತ್ಕೊಳ್ಳೋ ತರ ನೋಡ್ಕೊಂಡು ಹಿಂದೆಗಡೆ ಒಂದು ಪಿನ್ ಹಾಕೊಂಡ್ರೆ ಸಾಕು. ಎರಡೇ ಎರಡು ಸೇಫ್ಟಿ ಪಿನ್ ಇದ್ರೆ ನೀಟಾಗಿ ಅಲಂಕಾರ ಮುಗ್ದೋಗ್ಬಿಡತ್ತೆ. ಆನಂತರ ಮುಂದೆ ನರ್ಗೆನ ಸ್ವಲ್ಪ ಕೈಯಲ್ಲೇನೆ ಅದನ್ನ ಸರಿ ಮಾಡಿ ಈ ರೀತಿ ನರ್ಗೆನ ಹರಡಿಸ್ಬಿಟ್ರೆ ತುಂಬಾ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಲಕ್ಷ್ಮಿಗೆ ಸೀರೆ ಉಡಿಸುವಾಗ ಆದಷ್ಟು ಕಬ್ಬಿಣದ ವಸ್ತುಗಳನ್ನ ಯೂಸ್ ಮಾಡಬಾರ್ದು ಅಂತಾರೆ. ಹಾಗಾಗಿ ಪಿನ್ಗಳನ್ನು ಕೂಡ ಜಾಸ್ತಿ ಹಾಕೋದು ಒಳ್ಳೇದಲ್ಲ ಅಂತಾರೆ. ದೇವಸ್ಥಾನಗಳಲ್ಲಿ ದೇವಿಗೆ ಸೀರೆ ಉಡಿಸೋರು ಒಂದೇ ಒಂದು ಪಿನ್ ಕೂಡ ಯೂಸ್ ಮಾಡೋದಿಲ್ಲ. ಅವರು ನರ್ಗೆ ತೆಗೆದು ದಾರನೇ ಕಟ್ಟಿ ಹಾಗೆ ಸೀರೆನ ಉಡಿಸ್ಬಿಡ್ತಾರೆ. ಆದ್ರೆ ನಮಗ ಅಷ್ಟೊಂದೆಲ್ಲ ಅಭ್ಯಾಸನೂ ಇಲ್ಲ, ಜೊತೆಗೆ ಭಯ ಬೇರೆ. ಹಾಗಾಗಿ ನಮ್ಮ ಸಮಾಧಾನಕ್ಕೆ ಒಂದ್ 2 ಪಿನ್ನನ್ನ ಯೂಸ್ ಮಾಡ್ಕೊಂಡು ಈ ರೀತಿ ಸೀರೆನ ಅಂದ್ರೆ ಬ್ಲೌಸ್ ಪೀಸ್ನಲ್ಲಿ ಈ ರೀತಿ ಅಲಂಕಾರನ ಮಾಡ್ಕೋಬಹುದು.
ಈಗ ನಮ್ಮ ಹತ್ರ ಏನು ಒಡವೆಗಳಿರುತ್ತೆ ಅದನ್ನ ಹಾಕಿ ಅಲಂಕಾರ ಮಾಡ್ಕೋಬೇಕು. ಈ ರೀತಿ ನಾವು ತೆಂಗಿನಕಾಯಿ ಕಳಸನ ಅಲಂಕಾರ ಮಾಡುವಾಗ ಓಲೆ ಇಡ್ಬೇಕು, ಮೂಗುತಿ ಇಡ್ಬೇಕು ಅನ್ನುವಂಥ ಗೋಜೆ ಬೇಡ. ಕೆಲವರು ಕಣ್ಣೆಲ್ಲ ಬರ್ದಿರ್ತೀರಾ, ನಿಮಗೆ ಚೆನ್ನಾಗಿ ಬರೆಯೋದಕ್ಕೆ ಬಂದ್ರೆ ಬರೀರಿ, ಇಲ್ಲ ಅಂದ್ರೆ ಈ ರೀತಿ ಸಿಂಪಲ್ ಆಗಿ ಅಲಂಕಾರ ಮಾಡ್ಕೊಳ್ಳಿ. ಕಳಸ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಿರುತ್ತೆ. ಇವತ್ ನಾನಿಲ್ಲಿ ಸಿಂಪಲ್ ಆಗಿ ಹೂವನ್ನ ಇಟ್ಟು ಅಲಂಕಾರ ಮಾಡಿರೋದು. ಆದ್ರೆ ಹಬ್ಬದ ದಿನ ಒಂದು 2-3 ರೀತಿ ಹೂಗಳನ್ನಾದ್ರೂ ಹಾಕೇ ಇರ್ತೀವಿ, ಹೂವಿನ ದಿಂಡೆಲ್ಲ ಹಾಕಿರ್ತೀವಿ, ಆಗಂತೂ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇರತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಅಲಂಕಾರ ಮಾಡ್ಬೇಕು, ಕಣ್ಣು ಮೂಗು ಎಲ್ಲ ತಿದ್ದಬೇಕು ಅನ್ನೋ ಆಸೆ ನಿಮಗಿದ್ದೇ ಇರುತ್ತೆ. ಆದ್ರೆ ಕಿವಿ ಓಲೆ ಇಟ್ಟಾಗ, ಮೂಗುತಿ ಇಟ್ಟಾಗ ಏನಾದ್ರೂ ಅದು ಸ್ವಲ್ಪ ಮುಕ್ಕಾದ್ರೂ ಕೂಡ, ಅಂದ್ರೆ ಅರಿಶಿಣದಲ್ಲಿ ಮಾಡಿರ್ತೀರಾ, ಅದೇನಾದ್ರೂ ಮುರಿದೋಗ್ಬಿಟ್ರೆ ಅದು ಭಿನ್ನ ಆದಾಗೆ ಲೆಕ್ಕ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಹಬ್ಬ ಮಾಡ್ಬೇಕು ಅಂತ ಎಷ್ಟೆಲ್ಲ ತಯಾರಿ ಮಾಡ್ಕೊಂಡು ಕಷ್ಟಪಟ್ಟು ಇಷ್ಟಪಟ್ಟು ಮಾಡ್ತಾ ಇರ್ತೀವಿ. ಈ ರೀತಿ ಭಿನ್ನ ಆಗೋದ್ರೆ ಮನಸ್ಸಲ್ಲಿ ಅದೊಂದು ಚಿಂತೆ ಕಾಡ್ತಾ ಇರತ್ತೆ, ಏನ್ ತಪ್ಪು ಮಾಡಿದೀವಿ, ಈ ರೀತಿ ಅಚಾತುರ್ಯ ಆಗೋಯ್ತಲ್ಲ ಅಂತ. ಅದ್ರ ಬದಲು ಮೊದಲನೇ ಸಲ ನೀವು ಹಬ್ಬನ ಮಾಡ್ತಾ ಇದ್ದೀರಾ ಅಂದ್ರೆ ಈ ರೀತಿ ತೆಂಗಿನಕಾಯಿ ಕಳಸಕ್ಕೆ ಸಿಂಪಲ್ ಆಗಿ ಅಲಂಕಾರ ಮಾಡ್ಕೊಂಡು ನೀವು ಪೂಜೆ ಮಾಡಿ. ಲಕ್ಷ್ಮಿ ಮುಂದೆ ಗಣಪತಿನಂತೂ ಪ್ರತಿಷ್ಠಾಪನೆ ಮಾಡ್ಲೇಬೇಕು. ಗಣಪತಿಗೂ ಕೂಡ ಒಂದು ಪೀಠನ ಇಟ್ಟು, ವೀಳ್ಯದೆಲೆ ಇಟ್ಟು, ಅದ್ರ ಮೇಲೆ ಅರಿಶಿನ ಕುಂಕುಮ ಅಕ್ಷತೆ ಹಾಕಿ, ಗರಿಕೆಯನ್ನ ಹಾಕಿ ಗಣಪತಿನ ಪ್ರತಿಷ್ಠಾಪನೆ ಮಾಡಿ 2 ದೀಪಗಳನ್ನ ಹಚ್ಕೊಳ್ಳಿ. ಅದಾದ ನಂತರ ಒಂದು ಬಟ್ಟಲ್ಲಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನೆಲ್ಲ ಇಡಬೇಕು. ಇನ್ನೊಂದು ಬಟ್ಲಲ್ಲಿ 33 5-5 ರೂಪಾಯಿದು ಕಾಯಿನು. ಕೆಲವರು ಈ ವರ್ಷ ಪೂಜೆ ಮಾಡೋ ಅಂತವ್ರು ನೀವಿನ್ನೂ ಕಾಯಿನ ಸೇರ್ಸಿಟ್ಟಿಲ್ಲ ಅಂದ್ರೆ 1 ರೂಪಾಯಿ ಕಾಯಿನಾದ್ರೂ ಇಡಬಹುದು, 2 ರೂಪಾಯಿ ಕಾಯಿನು, 5 ರೂಪಾಯಿ ಕಾಯಿನು, ಅಥವಾ ಮಿಕ್ಸ್ ಆಗಿ 33 ಕಾಯಿನ್ ಇಡ್ಬೋದಾ ಅಂದ್ರೆ ಅದು ನಿಮ್ಮಿಷ್ಟ, ಇಡಬಹುದು. ಆದ್ರೆ ಒಂದೇ ರೀತಿ ಕಾಯಿನ್ಗಳನ್ನ ಆದಷ್ಟು ಸೇರಿಸಿ ಇಡೋದಕ್ಕೆ ಪ್ರಯತ್ನ ಮಾಡಿ. ಹಬ್ಬಕ್ಕೆ ಇನ್ನೂ ಸಾಕಷ್ಟು ಸಮಯ ಇದೆ. ಕಳಸದ ಅಲಂಕಾರ ನೋಡಿದ್ರಿ ಅಲ್ವಾ? ಈಗ ತಟ್ಟೆಗಳನ್ನ ಯಾವ ರೀತಿ ಜೋಡಿಸ್ಬೇಕು ಬನ್ನಿ ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. 3 ಅಥವಾ 5 ನಿಮ್ಮಿಷ್ಟ, ಎಷ್ಟು ತಟ್ಟೆಗಳನ್ನ ಬೇಕಾದ್ರೂ ನೀವು ಜೋಡಿಸ್ಕೋಬಹುದು. ನಿಮ್ಮ ದೇವ್ರ ಮನೆ ಆಗ್ಲಿ ಅಥವಾ ನೀವು ಯಾವ ರೀತಿ ಸ್ಟೆಪ್ಸ್ ಎಲ್ಲ ಮಾಡಿ ಅರೇಂಜ್ ಮಾಡ್ಕೊಂಡಿರ್ತೀರೋ ಅದ್ರ ಪ್ರಕಾರ ನೀವು ತಟ್ಟೆಗಳನ್ನ ಜೋಡಿಸ್ಕೋಬಹುದು. ಒಂದು ತಟ್ಟೆಯಲ್ಲಿ ನೀವೇನಾದ್ರೂ ದೇವಿಗೆ ಬ್ಲೌಸ್ ಪೀಸ್ ಅನ್ನ ಉಡ್ಸಿದೀರಾ ಅಂದ್ರೆ ಆ ಬ್ಲೌಸ್ ಪೀಸ್ ಕಟ್ ಮಾಡಿರುವಂತ ಸೀರೆ, ಅದ್ರ ಜೊತೆಗೆ ಇನ್ನೊಂದು ಬ್ಲೌಸ್ ಪೀಸು ಅದನ್ನ ಇಟ್ಟು ಅದೇ ತಟ್ಟೆಯಲ್ಲಿ ಬಳೆ ಮತ್ತೆ ಈ ರೀತಿ ಒಂದು ಗೌರಿ ಸಾಮಾನು, ಒಂದು ಸ್ಟಿಕ್ಕರ್ ಪ್ಯಾಕೆಟ್ ಆಗಿರ್ಲಿ, ಹೆಣ್ಣು ಮಕ್ಕಳಿಗೆ ಏನೆಲ್ಲ ಬೇಕಾಗತ್ತೆ ಆ ವಸ್ತುಗಳು, ಅದ್ರ ಜೊತೆಗೆ ಕಾಲುಂಗುರ, ಎಲೆ ಅಡಿಕೆ, ಬಾಳೆಹಣ್ಣು. ಎಲೆ ಅಡಿಕೆ ಇಡುವಾಗ ಅದ್ರ ಜೊತೆಗೆ ಬಟ್ಲಡಿಕೆಯನ್ನ ಯೂಸ್ ಮಾಡಿ ಪೂಜೆಗಳಿಗೆ ತುಂಬಾ ಒಳ್ಳೇದು. ಬಂದವ್ರಿಗೆ ಕುಂಕುಮ ಕೊಡೋದಕ್ಕೆ ಚೂರಡಿಕೆ ಬರುತ್ತಲ್ಲ, ಅದನ್ನ ಯೂಸ್ ಮಾಡ್ಕೊಳ್ಳಿ. ನಾವಿಲ್ಲಿ ಪೂಜೆಗೆ ಇಡೋದಾದ್ರೆ ಮಡ್ಲಕ್ಕಿ ಕಟ್ಟೋಕ್ಕಾಗ್ಲಿ, ಈ ರೀತಿ ಬಾಗಿಣದ ಸಾಮಾನುಗಳನ್ನ ನಾವೇನ್ ತಟ್ಟೆಲಿಟ್ಟಿರ್ತೀವಿ ಅದಕ್ಕೆ ಬಟ್ಲಡಿಕೆಯನ್ನ ಯೂಸ್ ಮಾಡೋದು ತುಂಬಾ ಒಳ್ಳೇದು. ಅದ್ರ ಜೊತೆಗೆ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಅಥವಾ 11 ರೂಪಾಯಿ ಕಾಣಿಕೆನೂ ಕೂಡ ಇಡ್ಲೇಬೇಕು. ಬರೀ ತಾಂಬೂಲನ ಮಾತ್ರ ಇಡಕ್ ಹೋಗ್ಬೇಡಿ. 2 ಬಾಳೆಹಣ್ಣನ್ನ ಇಟ್ಟು ನೋಡಿ, ಈ ರೀತಿ ಒಂದು ತಟ್ಟೆಯಲ್ಲಿ ಜೋಡಿಸಿ ಇಟ್ಕೋಬೇಕು. ಒಂದು ಅರಿಶಿಣ ಕುಂಕುಮದ ಪ್ಯಾಕೆಟು, ಬಳೆ. ನಾನಿಲ್ಲಿ ಬರೀ ಬ್ಲೌಸ್ ಪೀಸನ್ನು ಇಟ್ಟು ತೋರಿಸ್ತಾ ಇದ್ದೀನಿ, ಯಾಕಂದ್ರೆ ದೇವ್ರು ಗುಡಿಸುವಂತ ಸೀರೆನ ಹಬ್ಬದ ದಿನನೇ ತಟ್ಟೆಯಲ್ಲಿ ಇಡೋದು ನಾನು, ಅದಕ್ಕೋಸ್ಕರ ಬರೀ ಬ್ಲೌಸ್ ಪೀಸನ್ನ ಇಟ್ಟು ತೋರಿಸ್ತಾ ಇದ್ದೀನಿ. ಮೊದಲನೇ ಸಲ ಪೂಜೆ ಮಾಡುವಂಥವ್ರು ಸೀರೆ ತಗೊಳ್ಳೋದಕ್ಕೆ ಆಗ್ಲಿಲ್ಲ ಅಂದ್ರೆ ಅಂಥವ್ರು ಇದೇ ರೀತಿ ಒಂದು ಬ್ಲೌಸ್ ಪೀಸ್ನಾದ್ರೂ ತಟ್ಟೆಯಲ್ಲಿ ಇಟ್ಟು ನೀವು ಈ ರೀತಿ ಕೂಡ ರೆಡಿ ಮಾಡಿ ಇಟ್ಕೋಬಹುದು. ಹಣ್ಣುಗಳು, ಸಿಹಿ ತಿಂಡಿಗಳು ಅದನ್ನೆಲ್ಲ ನೀವು ಏನ್ ಮನೇಲಿ ಮಾಡಿರ್ತೀರಾ ಅಥವಾ ಹೊರಗಡೆಯಿಂದ ತರಿಸಿರ್ತೀರಾ ಅದನ್ನೆಲ್ಲನೂ ಕೂಡ ನೀಟಾಗಿ ಜೋಡಿಸಿ ನೀವು ಇಟ್ಕೋಬಹುದು. ಇನ್ನು ಮಡಲಕ್ಕಿ ಮತ್ತೆ ದೇವಿ ಮುಂದೆ ಇಡುವಂತ ದುಡ್ಡು ಯಾವ ರೀತಿ ಇಡಬೇಕು ಅಂತ ಕೂಡ ನಾನು ತಿಳಿಸಿದ್ದೆ. ಆದ್ರೆ ಆ ಎರಡೂ ವಿಡಿಯೋ ಕ್ಲಿಪ್ಪು ಮಿಸ್ ಆಗ್ಬಿಟ್ಟಿದೆ. ನಾನು ಅದನ್ನ ರೆಕಾರ್ಡ್ ಮಾಡೋದ್ನೋ ಇಲ್ವೋ ಅದು ಕೂಡ ಗೊತ್ತಾಗ್ತಾ ಇಲ್ಲ. ಈ ವಿಡಿಯೋ ಕೊನೆಯ ಕ್ಲಿಪ್ಪನ್ನ ಸೂಕ್ಷ್ಮವಾಗಿ ಗಮನಿಸಿ ಮಡ್ಲಕ್ಕಿ ಗಂಟು ಯಾವ ರೀತಿ ಕಟ್ಟಿದ್ದೀನಿ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ತುಂಬಾ ಸಣ್ಣ ಗಂಟೆನೆ, ಹೊಸ ಬ್ಲೌಸ್ ಪೀಸನ್ನೇ ತಗೋಬೇಕು. ಆದಷ್ಟು ಮಡಿಲಕ್ಕಿ ಕಟ್ಟೋದಕ್ಕೆ ಹಸಿರು ಬ್ಲೌಸ್ ಪೀಸ್ ತಗೊಂಡ್ರೆ ತುಂಬಾ ಒಳ್ಳೇದು. ಅದರಲ್ಲಿ 5 ಇಡಿ ಅಕ್ಕಿ ಸ್ವಲ್ಪ ಸ್ವಲ್ಪನೇ ಹಾಕ್ಬೇಕು. 5 ಹಿಡಿ ಅಕ್ಕಿ, 1 ಕೊಬ್ಬರಿ ಬಟ್ಲು, ಮತ್ತೆ 1 ಅಚ್ಚು ಬೆಲ್ಲ, ಅರಿಶಿಣ ಕುಂಕುಮದ ಪ್ಯಾಕೆಟು, 1 ಅರಿಶಿಣ ಕೊಂಬು, 2 ಬಟ್ಲಡಿಕೆ, 11 ರೂಪಾಯಿ ಕಾಣಿಕೆ, ಇದಿಷ್ಟನ್ನು ಕೂಡ ಹಾಕಿ ಸಣ್ಣ ಗಂಟನ್ನ ಕಟ್ಟಬೇಕು. ಅದನ್ನ ನಾವೇನು ಲಕ್ಷ್ಮಿ ಕೂರ್ಸಿರ್ತೀವಿ ಅವರ ಬಲಭಾಗದಲ್ಲಿ ಇಡಬೇಕು. ದೇವಿ ಮುಂದೆ ದುಡ್ಡಿಡುವಾಗ್ಲೂ ಅಷ್ಟೇನೆ ಗರಿ ಗರಿ ನೋಟನ್ನ ತಟ್ಟೆ ತುಂಬಾ ಹರಡಿಸಿ ಆ ರೀತಿ ಎಲ್ಲ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ದೇವ್ರು ನಮ್ಗೆ ಕೊಟ್ಟಿರೋದನ್ನ ನಾವು ಬಚ್ಚಿಟ್ಕೊಂಡು ಬಳಸ್ಬೇಕು ಅಂತ, ಅದನ್ನ ಎಲ್ರ ಮುಂದೆ ತೋರಿಸ್ಬೇಕು ಅಂತಲ್ಲ. ನೋಟನ್ನ ಯಾವಾಗ್ಲೂ ಕಂತೆ ಕಂತೆ ನೋಟೆ ಇಡ್ಬೇಕು. ಯಾವ ರೀತಿ ಅಂದ್ರೆ ಅದನ್ನ ಯಾರಿಗೂ ಕಾಣದ ಹಾಗೆ ಇಡ್ಬೇಕು. ನಾವು ಲಕ್ಷ್ಮೀ ಕಳಸ ನಾವೇನ್ ಕೂರ್ಸಿರ್ತೀವಿ ಆದ್ರ ಬಲಭಾಗದಲ್ಲಿ ನೋಟಿನ ಕಂತೆಗಳನ್ನ ಇಟ್ಟು ಸೀರೆಯಿಂದ ಅಥವಾ ಬ್ಲೌಸ್ ಪೀಸ್ ನಾವೇನ್ ಉಡ್ಸಿರ್ತೀವೋ ಅದರಿಂದ ಅದು ಕಾಣಿಸ್ದೇ ಇರೋ ಹಾಗೆ ಮರೆ ಮಾಡ್ಬೇಕು. ಹಳೆ ವಿಡಿಯೋಗಳಲ್ಲಿ ಮಡ್ಲಕ್ಕಿ ಕಟ್ಟೋದು ಮತ್ತೆ ದುಡ್ಡನ್ನ ಯಾವ ರೀತಿ ನಾವು ಯಾರಿಗೂ ಕಾಣದ ಹಾಗೆ ಇಡಬೇಕು ಅನ್ನೋದನ್ನ ನಾನು ತೋರಿಸಿದ್ದೀನಿ. ಆ ವಿಡಿಯೋ ಲಿಂಕ್ ಅನ್ನ ಆದ್ರೆ ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ನೋಡಬಹುದು. ನಾನು ಹೇಳೋದು ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ನೀವು ಆ ವಿಡಿಯೋನ ನೋಡಿ ಖಂಡಿತ ತಿಳ್ಕೊಬಹುದು. ಬೆಳಗ್ಗೆ 4:30 7:30 ಒಳಗಾಗಿ ಲಕ್ಷ್ಮೀ ಪೂಜೆಯನ್ನ ಮಾಡ್ಕೊಂಬಿಡಿ ವರಮಹಾಲಕ್ಷ್ಮಿ ಹಬ್ಬದ ದಿನ. ಇನ್ನು ಸಂಜೆ ಪೂಜೆ ಮಾಡೋರು 5:30 ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡ್ಕೋಬಹುದು. ಅದಾದ ನಂತರ ಒಂದೇ ದಿನಕ್ಕೆ ನೀವು ಕಳಸ ವಿಸರ್ಜನೆ ಮಾಡ್ತೀರಾ ಅಂದ್ರೆ ರಾತ್ರಿ 9:30 ನಂತರ ಎಲ್ರು ಬಂದು ಹೋದ್ಮೇಲೆ ಕೆಂಪಾರತಿಯನ್ನ ಮಾಡಿ ಬಲಭಾಗದಿಂದ ಹೂಗಳನ್ನ ತೆಗಿಬೇಕು. ಮೊದಲು ಗಣಪತಿಯಿಂದಾನೇ ಶುರು ಮಾಡ್ಬೇಕು. ಗಣಪತಿಯಿಂದ ಬಲಭಾಗದಿಂದ ಹೂವನ್ನ ತೆಗೆದು 3 ಸಲ ಅಲಗಾಡಿಸ್ಬೇಕು. ಕಳಸನೂ ಕೂಡ ಅಷ್ಟೇನೆ 3 ಸಲ ಅಲಗಾಡಿಸ್ಬೇಕು. ಅದಾದ ನಂತರ ಹಾಗೆ ಬಿಟ್ಬಿಡಿ. ನೀವು ದೇವ್ರ ಮುಂದೆ ಇಟ್ಟಿರುವಂತಹ ದುಡ್ಡು ಅದನ್ನೆಲ್ಲ ಆ ದಿನನೇ ರಾತ್ರಿ ತೆಗೆದು ನಿಮ್ಮ ಬೀರುಗಳಲ್ಲಿ ಇಟ್ಕೊಂಬಿಡಿ. ಮಾರನೇ ದಿನ ಬೆಳಗ್ಗೆ ಶನಿವಾರ ಎದ್ದು ಸ್ನಾನ ಮಾಡಿ, ಮಾರನೇ ದಿನ ಶ್ರಾವಣ ಶನಿವಾರ ಕೂಡ ಆಗಿರುತ್ತೆ. ಹಾಗಾಗಿ ಒಂದು ಗ್ಲಾಸ್ ಹಾಲನ್ನಾದ್ರೂ ಕಾಯಿಸಿ ದೇವ್ರ ಮುಂದೆ ಇಟ್ಟು ದೀಪಗಳನ್ನ ಹಚ್ಚಿ ಸ್ವಲ್ಪ ಸ್ವಲ್ಪ ಎಣ್ಣೆನೆ ಹಾಕಿ ದೀಪ ಹಚ್ಚಿ ಒಂದ್ 5 ನಿಮಿಷ 10 ನಿಮಿಷ ಬಿಟ್ಟು ಆ ನಂತರ ಒಂದೊಂದಾಗಿ ಮೊದಲು ತಟ್ಟೆಗಳನ್ನೆಲ್ಲ ತೆಗೆದಿಟ್ಕೊಳ್ಳಿ. ಹೀಗೆ ಒಂದೊಂದಾಗಿ ನೀವು ವಿಸರ್ಜನೆ ಮಾಡ್ಕೋಬಹುದು.
2 ದಿನ ಇಟ್ಟು ಮೂರನೇ ದಿನಕ್ಕೆ ವಿಸರ್ಜನೆ ಮಾಡೋರಾದ್ರೆ ಶನಿವಾರ ರಾತ್ರಿ ಕಳಸವನ್ನ ಕದಲಿಸಿ ಭಾನುವಾರ ಬೆಳಗ್ಗೆ ವಿಸರ್ಜನೆಯನ್ನ ಮಾಡ್ಕೋಬೇಕಾಗತ್ತೆ. ಕಳಸದ ಅಲಂಕಾರ, ಕಳಸ ಸ್ಥಾಪನೆಯಿಂದ ವಿಸರ್ಜನೆವರೆಗೂ ಕೂಡ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನೈವೇದ್ಯದ ಬಗ್ಗೆ ಸಪರೇಟ್ ಆಗಿ ನಿಮ್ಗೆ ತಿಳಿಸ್ತೀನಿ. ಆವತ್ತು ಏಕಾದಶಿ ಇರೋದ್ರಿಂದ ನೈವೇದ್ಯ ಮಾಡ್ಬೇಕಾ ಬೇಡ್ವಾ, ಮಾಡೋದಾದ್ರೆ ಯಾವ ರೀತಿ ಮಾಡ್ಬೇಕು ಅನ್ನುವಂತ ಸಂಪೂರ್ಣ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?